ಶಿಡ್ಲಘಟ್ಟದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗಿಯಾದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ. ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಪಕ್ಕ ರೇಷ್ಮೆನಗರ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಅವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರೇಷ್ಮೆನಗರ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪನವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಅವರು, ಎಲ್ಲರೂ ಸಹ ಹತ್ತಾರು ಪ್ರಾಂತ್ಯಗಳಲ್ಲಿ ಮಾತನಾಡುತ್ತಿರುವಂತಹ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಕರ್ನಾಟಕ ಹೆಸರನ್ನು ಕೊಟ್ಟು ಕನ್ನಡಿಗರೆಲ್ಲರೂ ಸಹ ಒಂದು ಕನ್ನಡ ಹಬ್ಬವನ್ನು ಆಚರಣೆ ಮಾಡಬೇಕಂತ ಹೇಳಿ ನವೆಂಬರ್ ಒಂದು ನಿಗದಿ ಮಾಡಿ ಎಲ್ಲರೂ ಸಹ ಕನ್ನಡ ರಾಜ್ಯೋತ್ಸವವನ್ನ ಕನ್ನಡ ಭವನ ಆಚರಣೆ ಮಾಡುವಂತ ಸೌಭಾಗ್ಯ ನಮ್ಮಲ್ಲಿ ಕನ್ನಡಿಗರಲ್ಲಿ ಮಾಡಿರುವಂತದ್ದು ನಮ್ಮ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಹಾಗೂ ಎಲ್ಲರಿಗೂ ಸಹ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಮಯೂರ ಸರ್ಕಲ್ ರಾಜ್ಕುಮಾರ್, ಬೆಳ್ಳೂಟಿ ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್, ಹಿತ್ತಲಹಳ್ಳಿ ಸುರೇಶ್, ಭಕ್ತರಹಳ್ಳಿ ಪ್ರತೀಶ್, ಬೂದಾಳ ವರದರಾಜು, ನಡಪಿನಾಯಕನಹಳ್ಳಿ ಸುಬ್ರಹ್ಮಣಿ, ಬೆಳ್ಳೂಟಿ ಮುನಿಕೆಂಪಣ್ಣ, ರಾಮಾಂಜಿ, ಅಂಬಾರಿ ಮಂಜುನಾಥ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ರಾಜು, ಕದಂಬ ಸೈನ್ಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು, ಸೋಮಶೇಖರ್ ಕದ ಕರ್ನಾಟಕ ಜನಸೈನ್ಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು, ಶಿಡ್ಲಘಟ್ಟ ತಾಲೂಕು ವಸಂತಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ, ಶಿಡ್ಲಘಟ್ಟ ತಾಲೂಕು ಭರತ್ ಗ್ಯಾಸ್.
ಹಬ್ಬನ ಆಚರಣೆ ಮಾಡ್ಬೇಕಂತೇಳಿ ನವೆಂಬರ್ ಒಂದು ನಿಗದಿ ಮಾಡಿ ನಾವೆಲ್ಲರೂ ಸಹ ಕನ್ನಡ ರಾಜ್ಯೋತ್ಸವನ ಅಂದ್ರೆ ಕನ್ನಡದ ಹಬ್ಬನ ಆಚರಣೆ ಮಾಡಂತ ಸೌಭಾಗ್ಯ ನಮ್ಮಲ್ಲಿ ಕನ್ನಡಿಗರಲ್ಲಿ ಕನ್ನಡಿಗರಲ್ಲಿ ಮೂಡಿರೋಂಥದ್ದು ನಮ್ಮ ಭಾಗ್ಯ ಅಂತೇಳಿ ನಾನು ಭಾವಿಸ್ತಾ ತಮ್ಮೆಲ್ಲರಿಗೂ ಸಹ ಕನ್ನಡದ ಹಬ್ಬದ ಶುಭಾಶಯಗಳನ್ನ ತಿಳಿಸಿ, ವೇದಿಕೆಯಲ್ಲಿ ನಮ್ಮ ಮಾಜಿ ಶಾಸಕ ರಾಜಣ್ಣವರು, ಹಿರಿಯರು, ಅವರ ಆದಿಯಾಗಿ ಅನೇಕ ಮುಖಂಡರು, ಕಲಾವಿದರು ಎಲ್ಲರೂ ಸಹ ಇಲ್ಲಿ ಆಸೀನರಾಗಿರ್ತಾರೆ. ಅವ್ರಿಗೆಲ್ರಿಗೂ ಸಹ ಕನ್ನಡದ ಶುಭಾಶಯಗಳನ್ನ ತಿಳಿಸಿ, ತಮ್ಮೆಲ್ಲರಿಗೂ ಸಹ ಕನ್ನಡದ ಶುಭಾಶಯಗಳನ್ನ ತಿಳಿಸಿ, ಕನ್ನಡದ ಸಂಸ್ಕೃತಿ ನಮ್ಮದು ವಿಶ್ವವಿಖ್ಯಾತಿ ಆಗಿರೋಂಥದ್ದು. ಅನೇಕ ಕವಿಗಳು ಈ ನಾಡನ್ನ ಸಮೃದ್ಧಗೊಳಿಸಿರ್ತಾರೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ರಾಜ್ಯಕ್ಕೆ ಲಭಿಸಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ, ಅದು ನಮಗೆ ಸಲ್ಲಂತ ಗೌರವ. ಅದೇ ರೀತಿ ನಮ್ಮ ಆಚಾರ ವಿಚಾರಗಳು, ನಮ್ಮ ಸಹಿಷ್ಣುತೆ, ಕುವೆಂಪುರವರು ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ ಅಂತೇಳಿ. ನಾವೆಲ್ಲ ಧರ್ಮಗಳನ್ನು ಸಹ ಸಹಿಸ್ಕೊಳ್ತೀವಿ, ಎಲ್ಲ ಭಾಷೆಗಳನ್ನು ಸಹ ಆಚರಿಸ್ತೀವಿ. ನಮ್ಮ ಭಾಷೆನೂ ಸಹ ಗೌರವಿಸುವಂಥದ್ದು, ಬೆಳೆಸಂಥದ್ದು, ಮತ್ತೆ ನಮ್ಮ ಸಂಸ್ಕೃತಿನ ಉಳಿಸಂಥದ್ದು ಸಹ ನಮ್ಮೆಲ್ಲ ಕನ್ನಡಿಗರ ಜವಾಬ್ದಾರಿ, ಅದು ಕರ್ತವ್ಯನೂ ಸಹ. ಹಾಗಾಗಿ ಆ ಕರ್ತವ್ಯನ ನಾವು ಹೆಚ್ಚು ಜವಾಬ್ದಾರಿಯುತವಾಗಿ ತಗೊಂಡೋಗುವಂಥದ್ದು, ಕನ್ನಡನ ಕರ್ನಾಟಕನ ಶ್ರೀಮಂತಗೊಳಿಸಂಥದ್ದು, ನಮ್ಮ ಸಂಸ್ಕೃತಿನ ಬೆಳೆಸಂಥದ್ದು, ಮತ್ತೆ ಎಲ್ಲ ಕಡೆನೂ ಸಹ ಕರ್ನಾಟಕ ವಿಶೇಷವಾಗಿ ಹೆಚ್ಚು ಒಂದು ಬೆಳವಣಿಗೆ ರೂಪದಲ್ಲಿ ನೋಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದೀವಿ. ದೇಶ ವಿದೇಶಗಳಲ್ಲೂ ಸಹ ಪ್ರಖ್ಯಾತಿ ಆಗಂಥದ್ದು ನಾವು ನೋಡ್ತಾ ಇದೀವಿ. ವಿದೇಶಗಳಲ್ಲಿ ಕನ್ನಡನ ಕನ್ನಡ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ನಾವು ಕರ್ನಾಟಕದಲ್ಲಿ ಎಲ್ಲ ಒಂದು ಕಡೆ ಕನ್ನಡ ಅಂದ ಕೂಡಲೇ, ಕನ್ನಡದ ಹಬ್ಬ ಅಂದ ಕೂಡಲೇ ನಮಗೆ ಒಂದಷ್ಟು ನಿರ್ಲಕ್ಷ್ಯ, ತಾತ್ಸಾರ. ಆ ತಾತ್ಸಾರ ಗುಣಗಳು ನಮ್ಮಲ್ಲಿ ಇರೋಂಥದ್ದಾಗಬಾರ್ದು. ನಾವೇನೇ ಕಲೀಲಿ, ಏನೇ ವ್ಯವಹಾರ ಮಾಡಲಿ, ಎಷ್ಟೇ ದೊಡ್ಡವರಾದ್ರೂ ಸಹ ನಮ್ಮ ಮೂಲ ನೆಲ ಬಂದು ಕನ್ನಡ ನಾಡು. ಆ ಕರ್ನಾಟಕದ ಕನ್ನಡಿಗರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾವು ಹೆಮ್ಮೆಯಿಂದ ನಾವು ಜೀವನನೂ ಸಹ ಮಾಡ್ಬೇಕಾಗ್ತದೆ. ಆ ಹೆಮ್ಮೆ, ಆ ಗೌರವ ಸದಾ ನಮ್ಮ ಜೊತೆ ಇದ್ದು ಕನ್ನಡ ನಾಡನ್ನು ಶ್ರೀಮಂತಗೊಳಿಸೋಣ ಅಂತೇಳಿ ನಾನು ತಾವೆಲ್ಲರಿಗೂ ಶುಭಾಶಯ ತಿಳಿಸಿ, ನಮ್ಮೆಲ್ಲ ಆಯೋಜಕರಿಗೂ ಸಹ ಶುಭಾಶಯ ತಿಳಿಸಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳಿತಾಗ್ಲಿ. ಜೈ ಕನ್ನಡ.